ಎರಡು ಸಾವಿರದ ಹದಿನೇಳರಲ್ಲಿ ಮಲಯಾಳಂ ನಟಿಯ ಅಪಹರಣ ಮತ್ತು ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಆರೋಪಿಯಾಗಿದ್ದ ನಟ ದಿಲೀಪ್ ಅವರನ್ನ ಕೇರಳ ನ್ಯಾಯಾಲಯ ನಿರ್ದೋಷಿ ಎಂದು ಘೋಷಿಸಿದೆ. ಇಂದು ಆ ಕೇಸನ್ನ ಖುಲಾಸೆಗೊಳಿಸಲಾಗಿದೆ. ಅವರ ವಿರುದ್ಧದ ಆರೋಪಗಳನ್ನ ಸಾಬೀತುಪಡಿಸಲು ಪ್ರಾಸಿಕ್ಯೂಷನ್ ವಿಫಲವಾದ ಕಾರಣ ಈ ತೀರ್ಪು ಬಂದಿದೆ. ಪ್ರಾಸಿಕ್ಯೂಷನ್ ದಿಲೀಪ್ ಈ ದಾಳಿಯನ್ನ ಆಯೋಜಿಸಿದ್ರು, ಇದು ಕ್ರಿಮಿನಲ್ ಪಿತೂರಿಯ ಭಾಗ ಎಂದು ವಾದಿಸಿತ್ತು. ಅವರ ಮೇಲೆ ಸಾಕ್ಷ್ಯ ನಾಶಪಡಿಸುವ ಆರೋಪ ಕೂಡ ಮಾಡಲಾಗಿತ್ತು. ಆದರೆ ನ್ಯಾಯಾಲಯದಲ್ಲಿ ಈ ಆರೋಪಿಗಳಿಗೆ ಬೇಕಾದ ದೃಢವಾದ ಸಾಕ್ಷ್ಯಗಳ ಕೊರತೆಯಿಂದ ನಟ ದಿಲೀಪ್ ಕೇಸ್ ಖುಲಾಸೆಗೊಂಡಿದೆ. ಇಲ್ಲಿ ತಪ್ಪಿತಸ್ಥರು ಯಾರು? ಒಟ್ಟು ಹನ್ನೆರಡು ಆರೋಪಿಗಳ ಪೈಕಿ ಆರು ಮಂದಿ ಅತ್ಯಾಚಾರ ಮತ್ತು ಪಿತೂರಿ ಪ್ರಕರಣದಲ್ಲಿ ತಪ್ಪಿತಸ್ಥರೆಂದು ತೀರ್ಪು ಬಂದಿದೆ. ದಿಲೀಪ್ ಸೇರಿದಂತೆ ನಾಲ್ಕು ಮಂದಿಗೆ ರಿಲೀಫ್ ಸಿಕ್ಕಿದೆ. Sunil N S, Pulsar Suni, Martin Anthony, Manikandan B, Vijesh V P, Salim H, Pradeep, Charlie Thomas, Sanil Kumar, Sharath ಬಗ್ಗೆ ತನಿಖೆ ನಡೆಯುತ್ತಿದೆ. ತೀರ್ಪಿನ ನಂತರ ದಿಲೀಪ್ ಪ್ರತಿಕ್ರಿಯೆ ಹೀಗಿತ್ತು: ಇದು ನನ್ನ ವಿರುದ್ಧದ ಪಿತೂರಿ, ನನಗೆ ಸಹಾಯ ಮಾಡಿದ ವಕೀಲರು ಮತ್ತು ಎಲ್ಲರಿಗೂ ನಾನು ಧನ್ಯವಾದವನ್ನ ಹೇಳ್ತೇನೆ ಎಂದು ನ್ಯಾಯಾಲಯದಲ್ಲಿ ಹಾಜರಾಗಿದ್ದ ದಿಲೀಪ್ ಹೇಳಿದರು. ಈ ತೀರ್ಪು ಫೆಬ್ರವರಿ ಎರಡ್ ಸಾವಿರದ ಹದಿನೇಳರಲ್ಲಿ ನಡೆದ ಭೀಕರ ಘಟನೆಯ ನಂತರ ಪ್ರಾರಂಭವಾದ ಎಂಟು ವರ್ಷಗಳ ಕಾನೂನು ಹೋರಾಟಕ್ಕೆ ದೊಡ್ಡ ಅಂತ್ಯ ನೀಡಿದೆ. ಹೌದು, ಮಲಯಾಳಂ ಹಾಗೂ ತಮಿಳು ಚಿತ್ರರಂಗದಲ್ಲಿ ಕೆಲಸ ಮಾಡ್ತಿದ್ದ ನಟಿಯನ್ನ ಫೆಬ್ರವರಿ ಹದಿನೇಳು ಎರಡ್ ಸಾವಿರದ ಹದಿನೇಳರಂದು ಒಬ್ಬರು ಕಾರ್ನಲ್ಲಿ ಅಪಹರಿಸಿ ಸುಮಾರು ಎರಡು ಗಂಟೆಗಳ ಕಾಲ ಲೈಂಗಿಕ ದೌರ್ಜನ್ಯ ಮಾಡಿ ಆರೋಪಿಗಳು ಪರಾರಿಯಾಗಿದ್ರು. ಈ ಪ್ರಕರಣ ರಾಷ್ಟ್ರ ಮಟ್ಟದಲ್ಲಿ ಆಕ್ರೋಶದ ಅಲೆಯನ್ನ ಎಬ್ಬಿಸಿತು. ಬದುಕುಳಿದ ನಟಿಯ ಧೈರ್ಯ ಹಾಗೂ ನ್ಯಾಯಕ್ಕಾಗಿ ಹೋರಾಟ ದೇಶದಾದ್ಯಂತ ಪ್ರಶಂಸೆಗೆ ಪಾತ್ರವಾಗಿತ್ತು. ವಿಚಾರಣೆಯ ಸಮಯದಲ್ಲಿ ಇನ್ನೂರ ಅರವತ್ತೊಂದು ಪ್ರಮುಖ ಸಾಕ್ಷ್ಯಗಳ ವಿಚಾರಣೆ ಮಾಡಲಾಗಿತ್ತು. ಅದರಲ್ಲಿ ವಿಚಾರಣೆಗೆ ಕರೆಸಿದ ಇಪ್ಪತ್ತೆಂಟು ಮಂದಿ ಸಾಕ್ಷಿಗಳು ಮೊದಲು ಪ್ರಾಸಿಕ್ಯೂಷನ್ ಪರವಾಗಿದ್ರು, ನಂತರ ನ್ಯಾಯಾಲಯದಲ್ಲಿ ತಮ್ಮ ಹೇಳಿಕೆಯನ್ನ ಬದಲಾಯಿಸಿದ್ರು. ಇದು ಪ್ರಾಸಿಕ್ಯೂಷನ್ಗೆ ದೊಡ್ಡ ಹೊಡೆತ ನೀಡಿತು. ಎಂಟುನೂರ ಮೂವತ್ಮೂರು ದಾಖಲೆಗಳು, ನೂರ ನಲವತ್ತೆರಡು ವಸ್ತು ಸಾಕ್ಷಿಗಳನ್ನ ಸಲ್ಲಿಕೆ ಮಾಡಲಾಗಿತ್ತು. ಪ್ರತಿವಾದಿಗಳಿಂದ ಇನ್ನೂರ ಇಪ್ಪತ್ತೊಂದು ದಾಖಲೆಗಳು, ಸಾಕ್ಷಿ ವಿಚಾರಣೆ ಮಾತ್ರವಲ್ಲದೆ ನಾನೂರ ಮೂವತ್ತೆಂಟು ದಿನಗಳ ಕಾಲ ಮುಂದುವರೆದಿತ್ತು. ಈ ಒಂದು ಸಮಯದಲ್ಲಿ ಎರಡು ವಿಶೇಷ ಅಭಿಯೋಜಕರು ರಾಜೀನಾಮೆಯನ್ನ ನೀಡಿದ್ರು. ಈ ಪ್ರಕರಣವು ಕೇರಳದ ಅಪರಾಧ ತನಿಖೆ, ನ್ಯಾಯಾಂಗ ಪ್ರಕ್ರಿಯೆ ಮತ್ತು ಸಿನಿ ಜಗತ್ತಿನ ಒಳಗಿನ ರಾಜಕೀಯದ ಮುಖವನ್ನ ದೇಶದ ಮುಂದೆ ತೆರೆದಿಟ್ಟಿತ್ತು. ಬದುಕುಳಿದ ನಟಿಯ ಧೈರ್ಯ ಮತ್ತು ತೀರ್ಪಿಗಾಗಿ ಕಾದಿರುವ ನಿರಂತರ ಹೋರಾಟವು ಸಮಾಜದಲ್ಲಿ ಮಹಿಳಾ ಸುರಕ್ಷೆಯ ಕುರಿತು ಚರ್ಚೆಗಳನ್ನ ಮತ್ತಷ್ಟು ಗಂಭೀರವಾಗಿ ಮುಂದೂಡಿಸಿತು. ಎರಡು ಸಾವಿರದ ಹದಿನೇಳರಲ್ಲಿ ಮಲಯಾಳಂ ನಟಿಯ ಅಪಹರಣ ಮತ್ತು ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಆರೋಪಿಯಾಗಿದ್ದ ನಟ ದಿಲೀಪ್ ಅವರನ್ನ ಕೇರಳ ನ್ಯಾಯಾಲಯ ನಿರ್ದೋಷಿ ಅಂತ ಹೇಳಿರೋದು, ಅವರು ತಪ್ಪು ಮಾಡಿಲ್ಲ ಎಂಬುದನ್ನ ಕೂಡ ಕೋರ್ಟ್ ಸಾಬೀತು ಮಾಡಿದೆ. ಈ ವಿಚಾರ ಕೇಳಿದ ಅಭಿಮಾನಿಗಳು ಅವರ ಮನೆ ಮುಂದೆ ಹಬ್ಬವನ್ನೇ ಆಚರಿಸುತ್ತಿದ್ದಾರೆ. ಅಭಿಮಾನಿಗಳಂತೂ ದಿಲೀಪ್ ಅವರನ್ನ ಸುತ್ತು ಬರೆದು ಕೇಕೆಯನ್ನ ಹಾಕ್ತಿದ್ದಾರೆ. ಬನ್ನಿ ಆ ದೃಶ್ಯಗಳನ್ನ ನೋಡೋಣ.